ಇದಕ್ಕೆ ಪ್ರತಿಯಾಗಿ ನಮ್ಮವರು ಲಕ್ಷಾಂತರ ಮಂದಿ ಕಾರ್ಮಿಕರು, ರೈತರು, ಉದ್ಯೋಗಿಗಳು, ದೇಶಭಕ್ತರು ಲಕ್ಷಾಂತರ ಮಂದಿ ತಮ್ಮ ತ್ಯಾಗವನ್ನು ಕೊಟ್ಟು ಈ ಸ್ವಾತಂತ್ರ್ಯವನ್ನು ನಮಗೆ ಒದಗಿಸಿಕೊಟ್ರು. ಇದರಲ್ಲಿ ಮುಂಚೂಣಿಯಾಗಿ ಮಹಾತ್ಮ ಗಾಂಧಿಯವರು ಮುಂಚೂಣಿಯಲ್ಲಿ ಇದ್ದು ಸತತವಾಗಿ ಅವರ ಶ್ರಮದಿಂದ ನಮಗೆ ಇದೊಂದು ದಕ್ಕಿದೆ. ಹಾಗಾಗಿ ಮುನ್ನೂರೈವತ್ತು ವರ್ಷಗಳ ಕಾಲ ನಾವೆಲ್ಲ ಒಂದು ದಾಸ್ಯದಲ್ಲಿ ಇದ್ದಿದ್ದು ನಿಜಾನೇ. ಅದಕ್ಕೋಸ್ಕರ ಆ ಒಂದು ಸ್ವಾತಂತ್ರ್ಯವನ್ನು ನಾವೆಲ್ಲ ಉಳಿಸ್ಕೊಳ್ಳೋಣ. ದೇಶದ ಅಭಿವೃದ್ಧಿಗಾಗಿ ನಮ್ಮ ನಮ್ಮ ವ್ಯಾಪ್ತಿಗೆ ಕೆಲಸ ಕಾರ್ಯಗಳು ಏನಿದ್ದಾವೆ ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸೋಣ. ಜಾತಿ, ಧರ್ಮ ಅವೆಲ್ಲ ಬಿಟ್ಟು ನಾವೆಲ್ಲ ಒಂದಾಗಿ ಭಾರತೀಯರು ನಾವು ಅನ್ನೋ ಒಂದು ಧ್ಯೇಯದಿಂದ ನಾವೆಲ್ಲ ಕೆಲಸ ಮಾಡೋಣ. ದೇಶಕ್ಕೆ, ರಾಷ್ಟ್ರಕ್ಕೆ ನಮ್ಮೆಲ್ಲರಿಗೂ ಒಳ್ಳೆಯ ಹೆಸರು ತರೋಣ ಅಂತ ಹೇಳ್ತಾ ನಿಮ್ಮೆಲ್ಲರ ಪರವಾಗಿ ನಾನು ಒಂದೆರಡು ಮಾತು ಹೇಳ್ತೀನಿ.
ಅವರ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಈ ದಿನ ಈ ಸಂದರ್ಭದಲ್ಲಿ ನಾವು ಸ್ವತಂತ್ರಕ್ಕಾಗಿ ಬಲಿದಾನ ಆದಂಥವರನ್ನು ನೆನೆಸ್ತಕ್ಕಂಥ ಒಂದು ದಿನ ಇದು. ಈ ನಮ್ಮ ಶ್ರೀ ಸಾಹೇಬ್ ಹೇಳಿದಂಗೆ ಬ್ರಿ ಬ್ರಿಟಿಷರು, ಈಸ್ಟ್ ಇಂಡಿಯನ್ ಕಂಪನಿ ಭಾರತಕ್ಕೆ ಬಂದದ್ದು ವ್ಯಾಪಾರಕ್ಕೆ ಅಂತೇಳಿ ತಕ್ಕಡಿ ತಗೊಂಡ್ಬಂದರು, ನಮ್ಮನ್ನೇ ತಕ್ಕಡಿಯಲ್ಲಿ ತುಳಿದ್ಬಿಟ್ರು. ಇಲ್ಲಿನ ಸಂಪತ್ತು ಯಾವ ರೀತಿ ಭಾರತದಿಂದ ಲಂಡನ್ಗೆ ಹರಿದೋಯ್ತು ಅಂತಕ್ಕಂಥದ್ದನ್ನು ನಾವು ನಮ್ಮ ದಾದಾಬಾಯಿ ನವರೋಜಿಯವರ ಲೈನ್ ಥಿಯರಿಯಲ್ಲಿ ನೋಡ್ತಾ ಹೋಗ್ತೀವಿ. ಯಾಕಂದರೆ ಭಾರತದ ಅವ್ರು ಬಂದದ್ದೇ ಇಲ್ಲಿನ ಒಂದು ಸಂಬಾರ ಪದಾರ್ಥಗಳು, ಇಲ್ಲಿರ್ತಕ್ಕಂಥ ಬೆಲೆ ಹೋಗ್ತಕ್ಕಂಥವುಗಳನ್ನು ತಮ್ಮ ಐರೋಪ್ಯ ರಾಷ್ಟ್ರಗಳಿಗೆ ಕೊಂಡೊಯ್ದು ಅಲ್ಲಿನ ಹೆಚ್ಚಿನ ಲಾಭ ಗಳಿಸಬೇಕು ಅಂತೇಳಿ. ಒಂದು ಉದಾಹರಣೆ ಹೇಳ್ತೀನಿ. ಏಕೆಂದರೆ ಪ್ರಪಂಚದಲ್ಲ ಭಾಳ ಸಂಪತ್ಭರಿತವಾಗಿರ್ತಕ್ಕಂಥ ರಾಷ್ಟ್ರ ನಮ್ಮದು. ಹಾಗಾಗಿ ಈ ಒಂದು ಕಾನ್ಸ್ಟಾಂಟಿನೋಪಲ್ ನಗರ ಭೂಮಾರ್ಗ ಮುಚ್ಚಿದ ನಂತರ ಐರೋಪ್ಯ ಎಲ್ಲ ರಾಷ್ಟ್ರಗಳು ಭೂಮಾರ್ಗ ನಿಂತೋಗೋದೇ ಕೊನೆಗೆ ಈ ಒಂದು ಹೊಸ ಹೊಸ ಜಲಮಾರ್ಗಗಳನ್ನು ಕಂಡುಹಿಡಿದು ಕೊನೆಗೆ ನಮ್ಮ ಭಾರತಕ್ಕೆ ಬರ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ.
ಇಲ್ಲಿನ ನಂತರ ಯಾವ ರೀತಿ ಶೋಷಣೆ ಆಯಿತು, ಯಾವ ರೀತಿ ತಮ್ಮ ವಸಾಹತುಗಳನ್ನು ಸ್ಥಾಪಿಸಿಕೊಂಡ್ರು, ಅವ್ರು ಬಂದ ಉದ್ದೇಶ ಏನಾಗಿತ್ತು, ಕೊನೆ ಆ ಒಂದು ಉದ್ದೇಶ ಕೊನೆ ಏನಾಯ್ತು ಅಂದ್ರೆ ರಾಜಕೀಯಕ್ಕೆ ತೀರ್ಕೊಂಡು ನಮ್ಮನ್ನೇ ಆಳ್ವಿಕೆ ಮಾಡೋದಕ್ಕೆ ಹೊರಟರು. ಅದಕ್ಕೆ ಕಾರಣ ಏನಪ್ಪ ಅಂದರೆ ನಮ್ಮಲ್ಲಿರ್ತಕ್ಕಂಥ ಒಂದು ಒಡೆತ. ಮುನ್ನೂರ ತೊಂಬತ್ತಕ್ಕೂ ಹೆಚ್ಚು ಕಮ್ಮಿ ನಾನ್ನೂರ ಐವತ್ತಕ್ಕೂ ಹೆಚ್ಚಿನ ದೇಶೀಯ ಸಂಸ್ಥಾನಗಳು ಭಾರತದಲ್ಲಿದ್ದವು. ಒಬ್ಬರು ಕಂಡ್ರೆ ಒಬ್ಬರಿಗೆ ಆಗ್ತಿದ್ದಿಲ್ಲ. ಉತ್ತರ ಭಾರತದಲ್ಲಿ ನಾವು ರಜಪೂತ ಮನೆತನಗಳನ್ನು ನೋಡ್ತೀವಿ, ಅವರಲ್ಲಿ ಒಬ್ಬರು ಕಂಡ್ರೆ ಒಬ್ಬರಿಗೆ ಆಗ್ತಿರಲಿಲ್ಲ. ಇದನ್ನ ಇದರ ಸದುಪಯೋಗವನ್ನು ಈ ಒಂದು ಐರೋಪ್ಯರು ಪಡೆದರು. ನಾವು ಬರೀ ಬ್ರಿಟಿಷರು ಅಂತಲೇ ಅಂತ ಹೇಳಲ್ಲ, ಅದರಲ್ಲಿ ಫ್ರೆಂಚರು ಬರ್ತಾರೆ, ಡಚ್ಚರು ಬರ್ತಾರೆ, ಪೋರ್ಚುಗೀಸರು ಬರ್ತಾರೆ. ನೋಡಿ, ಕೊನೆಯವರೆಗೆ ಉಳಿದಂಥವರೇ ಅವರು ಫ್ರೆಂಚರು ಮತ್ತು ಪೋರ್ಚುಗೀಸರು. ಬ್ರಿಟಿಷರೆಲ್ಲ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಬಿಟ್ಟು ಹೋದರು. ಆದರೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ನಮ್ಮ ಒಂದು ಹಿಂದೂ ರಾಷ್ಟ್ರವನ್ನು ಯಾವ ರೀತಿ ಡಿವೈಡ್ ಮಾಡಿ ಹೋದ್ರು ಅಂತ. ಅದಕ್ಕೆ ಹೇಳಿದ್ನ ಸ್ವಾತಂತ್ರ್ಯೋತ್ಸವನ ಅದ್ಭುತವಾಗಿ.
ಎಂಟನೇ ಭಾರತ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಿದ್ದೇವೆ. ಈ ಸಂದರ್ಭದಲ್ಲಿ ಕರ್ನಾಟಕ ಗೃಹ ಮಂಡಳಿಯ ಮಾನ್ಯ ಗೃಹ ಆಯುಕ್ತರು ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನಷ್ಟೇ ಪಡ್ಕೊಳ್ಳಿಕ್ಕೆ ನಾವು ಶ್ರಮ ವಹಿಸ್ತಿದ್ದೇವೆ. ಅದೇ ರೀತಿ ಅದೇ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥ ಮೂಲಭೂತ ಕರ್ತವ್ಯಗಳನ್ನು ಕೂಡ ನಾವು ಮರೀತಿದ್ದೇವೆ. ಆ ಕರ್ತವ್ಯಗಳ ಕಡೆ ನಮ್ಮ ಗಮನ ಹರಿಸೋಣ ಅಂತೇಳಿ ಈ ಒಂದು ಸದಾಶಯದೊಂದಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳು ಕೋರ್ತಾ ನನ್ನ ಮಾತನ್ನು.
ಈ ಸಮಾರಂಭವನ್ನ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಗೃಹ ಮಂಡಳಿ ಪರವಾಗಿ ಮತ್ತೆ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನಾರ್ಪಣೆಯನ್ನ ಅರ್ಪಿಸ್ತೀನಿ. ಅದೇ ರೀತಿ ಸಿ ಸಾಹೇಬರು ಈ ಸಂದರ್ಭದಲ್ಲಿ ಹಾಜರಿದ್ದಾರೆ, ಅವ್ರಿಗೂ ವಂದನೆಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ಸೆಕ್ರೆಟರಿ ಸಾಹೇಬರು ಸಿದ್ದಲಿಂಗಯ್ಯ ಸಾಹೇಬ್ ಇದ್ದಾರೆ, ಜಯ ಮೇಡಮ್ಮು, ಹಾಗೇನೆ ಗೋಪಾಲಕೃಷ್ಣ ಸಾಹೇಬರು ಮತ್ತು ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಸಹೋದ್ಯೋಗಿಗಳಿಗೆ ಈ ಸಂದರ್ಭದಲ್ಲಿ ತಾವು ಹಾಜರಾಗಿ ಈ ಒಂದು ಶುಭ ಸಂದರ್ಭಕ್ಕೆ ಕಾರಣೀಭೂತರಾಗಿದ್ದಾರೆ. ತಮಗೆಲ್ಲರಿಗೂ ವಂದನೆಗಳನ್ನ ಅರ್ಪಿಸ್ತೇನೆ.
ಹೇಳ್ತೀನಿ. सर वार दिए, अंगारों में जिस्म जलाया है, तब जाके कहीं हमने सर पे ये केसरी रंग सजाया है।